ಶರಣ್ರಿ ಎಲ್ಲರಿಗೂ ಮತ್ತೊಂದು ಹೊಚ್ಚ ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ ಫ್ರಮ್ Ayodhya. ನಾವು ಹೇಗಿದ್ದೀವಿ Ayodhya ಗ, ಜಸ್ಟ್ ಬಂದು ರೀಚ್ ಅದೇ Ayodhya ದಾಗ. ಅವರು ಇಲ್ಲೇ ಒಂದು ಡಾರ್ಮೆಟ್ರಿ ಸಿಸ್ಟಮ್ ರೂಮ್ ತಗೊಂಡು ಇಲ್ಲೇ ಉಳ್ಕೊಂಡಿದ್ದೇವು. ಮೈಗೆ ಸ್ನಾನ ಗೀನ ಮಾಡಿದೆ ಫ್ರೆಶ್ ಆಗಿ. ಹದಿಮೂರು ಅವರ್ ತಗೊಂತು ಕಾಶಿಯಿಂದ Ayodhya ಗ ಬರ್ಲಕ್ಕ. ಅಪ್ಡೇಟ್ ಮಾಡೀನಿ. ಸುಲ್ತಾನ್ಪುರ್ನಾಗ ಅಂದ್ರೆ ಭಾಳ ಅಂದ್ರೆ ಭಾಳ ನಿಂದ್ರಸ್ಲಿಕತ್ತಾರ. ಸೊ ಎಸ್, ಈಗ ಬಂದ್ ರೀಚ್ ಆಗಿದ್ದೇವು. ಇಲ್ಲಿ ನೋಡ್ಬೋದು ನೋಡ್ರಿ, ಇಲ್ಲಿ Ayodhya ಜನ ಅಂದ್ರೆ ಜಾಸ್ತಿ ಅರ. ಏನೋ ಮೂರ್ ಅವರ್ ಅಲ್ಲತ್ತಂತ ದರ್ಶನಕ್ಕ. ಈಗ ಹೋಗಿ ನಾವು ದರ್ಶನ ಮಾಡ್ಕೊಂಡ್ ಬರೋಣ ಬರ್ರಿ. ನೋಡ್ರಿ ಇಲ್ಲಿ ಜನ ಅಂತೂ ಭಾಳ ಅರ ಇಲ್ಲೂ Ayodhya. ಎಲ್ಲಿ ನೋಡಿದ್ರಲ್ಲ ಹಾರ್ನ್, ಇಲ್ಲೆಲ್ಲ ಬ್ಲಾಕ್ ಮಾಡ್ಟಾರ, ಯಾವ ಆಟೋಗಳದು ಬಿಡಲಾಗ್ಯಾರ. ನೋಡಮ್ ಬರ್ರಿ. ಜನ ಅಂತೂ ಜಾಸ್ತಿ ಅರ ನೋಡ್ರಿ. ಒಂದ್ ಕಡೆ ಹೋಗೋದು ಒಂದ್ ಕಡೆ ಬರೋದ್ ಮಾಡ್ಯಾರ. ನಾವ್ ಈಗ ನಡೆದಿದ್ದೇವೆ ಇಲ್ಲಿಂದ ಫುಲ್ Jai shree ram ಎಲ್ಲ ತಿಲಕ ಹಚ್ಕೊಂಡು ಈಗ ಇಲ್ಲಿಂದ ನಡೆದೇವು. ಬರ್ರಿ ಹೋಗಿ ದರ್ಶನ ಮಾಡ್ಕೊಂಡ್ ಬರಮ್. ಮೊದ್ಲು ಹೋಗಿ Hanuman garhi ದರ್ಶನ ಮಾಡಮು. ಸೊ ಅಲ್ಲಿಂದ ಆ ದಶರಥ ಮಹಲ್ ನೋಡ್ಕೊಂಡು Ram mandir ದರ್ಶನ ಮಾಡೋಣ. Ram mandir ಸ್ವಲ್ಪ ಲೇಟ್ ಆಗ್ಲತ್ತಂತ, ಒಂದು ಮೂರ್ ನಾಲ್ಕು ತಾಸ್ನ ಆಗ್ತದ. ನೋಡಮ್ ಎಷ್ಟೊತ್ತನ ಆಗ್ತದ ಅಷ್ಟೊತ್ತನ. ಬರ್ರಿ. ಎಲ್ಲಿ ನೋಡಿ ಎಲ್ಲಿ ಜನ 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 ಜಂಗುಳಿ. ಇದ್ರಾಗೆ ದರ್ಶನ ಮಸ್ತ್ ಆಗ್ತದ ನಿಮಗ್. ನಿಂಗ್ ಮಂದಿ ಇರ್ಬೇಕು, ಇಲ್ಲ ಅಂದ್ರೆ ಏನು ಪವರ್ ಅನ್ಸಲ್ಲ ದೇವ್ರದು. Hanuman ಗಡಿಗೆ ನಡೆದಿದ್ದೆವು. Hanuman ದೇವ್ರ ದರ್ಶನ ಆದ್ಮೇಲೆ ಮುಂದಿಂದ ಎಲ್ಲ ಇಲ್ಲಿ ಮೊದ್ಲು ಹನುಮಾನ್ಜಿಂದು ಭಕ್ತರು ಎಲ್ಲರೂ ಹೋಗಿ ದರ್ಶನ ಮಾಡ್ಕೊಂಡು ಅಲ್ಲಿಂದ ಶ್ರೀರಾಮಂದು ದರ್ಶನ ಪಡ್ಕೊಂತಾರೆ ಎಲ್ಲರೂ. ಸೊ ಇಲ್ಲಿ ದಶರಥ ಮಹಲ್ ಅದ ನೋಡ್ಲಿಕ್ಕೆ ನಿಮಗೆ, ಅದೊಂದು ದರ್ಶನ ಮಾಡ್ಕೋಬೋದು. ಅದಾದ್ಮೇಲೆ ಇಲ್ಲಿ ನಮ್ದು Lata chowk ಬರ್ತದ, ಅಲ್ಲಿ ಸ್ವಲ್ಪ ನೋಡೋ ಪ್ಲೇಸ್, ಸೂರ್ಯ ಸ್ತಂಭಗಳು ಅವೆಲ್ಲ ಲೈಟಿಂಗ್ ಎಲ್ಲ ಮಸ್ತ್ ಇರ್ತದ ರಾತ್ರಿ, ಅಲ್ಲಿ ನೋಡ್ಬೋದು ನೀವು. ಸೊ ಇಲ್ಲಿ ಬಂದಿದ್ದೇವೆ ನೋಡ್ರಿ, ಇಲ್ಲಿ ನಡೆದಿದ್ದೇವೆ. ಇನ್ನ ಸುತ್ತ ಹಾಕ್ಲಿಕತ್ತಾನ ಭಾಳ ಭಾಳ ಸುತ್ತ ಹಾಕ್ಲಿಕತ್ತಾನ. ಒಂದು ಆಲ್ಮೋಸ್ಟ್ ಒಂದು ನಾಲ್ಕೈದು ಕಿಲೋಮೀಟರ್ ಆಗ್ತದ. ಡೈರೆಕ್ಟಾಗಿ ಬಿಡುವ ಬಿಡಲಾಗ್ಯಾರ, ರೋಡ್ ಎಲ್ಲ ಬ್ಲಾಕ್ ಮಾಡ್ಯಾರ. ಒಂದ್ ಕಡೆಯಿಂದ ಬರೋದು ಒಂದ್ ಕಡೆಯಿಂದ ಹೋಗೋದು ಮಾಡ್ಯಾನ. ಸೊ ಹಂಗಾಗಿ ಹಿಂಗ್ ಸುತ್ತಾಕ್ ನಡೆದಿದ್ದೇವು. ಆ ಕಡೆಯಿಂದ ಬಿಟ್ರಂದ್ರೆ ಎರಡು ಪಬ್ಲಿಕ್ ಜಾಸ್ತಿ ಕ್ರೌಡ್ ಆಗಿ ಮತ್ತ ನೂಕಾಡೋದಾಗ್ತದ ಅಂತ ಹೇಳಿ ಒಳಗಿಂದ ಬಿಟ್ಟಾನೀಗ. ಸೊ ಆ ಕಡೆ ಒಂದ್ ಕಡೆಯಿಂದ ಹೋಗೋದು ಒಂದ್ ಕಡೆಯಿಂದ ಬರೋದು, ಸೊ ಅದು ಬೆಸ್ಟ್ ಅನ್ಸ್ತದ ನೋಡ್ರಿ. Hanuman ji ಗಡಿ ಸೀದಾ ಹೋಗ್ಬೇಕು, Ram ಜನ್ಮಭೂಮಿ ಒಟ್ಟು ಸುತ್ತಾಡ್ಸತ್ತಾರ ಎಲ್ಲಾ ಕಡೆಯಿಂದ. ಏನ್ ಮಾಡಿದ್ರು ಎಲ್ಲಿ ಬಿಡಲಾಗ್ಯಾರ. ಏನು ಏನು ಯಪ್ಪ, ಕಾಲಂತೂ ನೋವು ಆಗ್ಲತ್ತಾವ. ನಾಲ್ಕು ಕಿಲೋಮೀಟರ್ ನಡ್ದೈತಿ ಈಗ ಆಲ್ರೆಡಿ. ನೋಡ್ರಿ ಇನ್ನೂ ಜನ ಹಿಂಗ್ ನಿಂತಾರ ನೋಡ್ರಿ, ಮಂದಿ ಎಷ್ಟದ. ಚಲೋ ಚಲೋ ಸೈಡ್ ಎಸ್. ಅಲ್ಲಿ ಹೋಗಿ ಮುಂದೆ ರೈಟ್ ಹೋದ್ರ Hanuman ದೇವ್ರ ಗುಡಿ ಅದ. ಜನ ಹರ ಅನ್ಸ್ತದ ನೋಡ್ರಲ್ಲಿ. ಬರ್ರಿ ನಾವು ಹೋಗಿ ಲೈನ ನಿಂತು ದರ್ಶನ ಮಾಡ್ಕೊಂಡು ಆಮೇಲೆ Ram janma bhoomi Ramlala Darshana ಮಾಡಮ್. ಇಲ್ಲಿ ನೋಡಿ ಜನ ನೋಡ್ರಿ ಜನ.
ಹೆಂಗ್ ಬಂದಾರ Ram janma bhoomi Ayodhya Hanuman garhi ದರ್ಶನ ಮಾಡಕ್ ಇಷ್ಟು ಜನ ಬಂದಾರ ನೋಡ್ರಿ ಇಲ್ಲಿ. ಎಲ್ಲಿ ಎಲ್ಲಿ ನೋಡ್ತೀರ ಅಲ್ಲಿ ಜನ. Hanuman ಗಡಿ ನಡೀರಿ, ಹೋಗಿ ದರ್ಶನ ಮಾಡಮ್ ನಾವು. Hanuman ಗಡಿ ತ್ರೇತಾಯುಗದಲ್ಲಿ Ram ಭೂಲೋಕ ಬಿಟ್ಟು ಹೋಗ್ಬೇಕಾದ್ರೆ ಇದು ಭೂಮಿನ ಕಾಯ್ಬೇಕಂತ ಹೇಳಿ Hanuman ದೇವ್ರ ಇಲ್ಲೇ ಉಳ್ಕೊಂಡ. ಸೊ ಹಂಗಾಗಿ ಬೋ ಇಲ್ಲೇ Ayodhya ದಾಗೆ ಸ್ಥಾಪಿಸಿದನ ನಮ್ಮ Hanuman. ನೋಡ್ರಿ ಇಲ್ಲಿ ಜನ, ಎಲ್ಲಿ ನೋಡ್ತೀರ ಇಲ್ಲಿ ಜನ ಭಕ್ತಾದಿಗಳು. ಇಲ್ಲಿ ನೋಡ್ರಿ ಇಲ್ಲಿ Hanuman garhi ದರ್ಶನ ಐತಿ. ಈಗ ದರ್ಶನ ಆಗಿ Ram mandir ನಡೆದಿದ್ದೇವೆ. ಮೇನ್ ರೋಡಿಗೆ ಬಂದು ನೋಡ್ರಿ ಇಲ್ಲಿ ಜನರ ಜನರ ಆರ್ಭಟ ನೋಡ್ರಿ ಇಲ್ಲಿ. ಎಲ್ಲಿ ನೋಡ್ತಿರಲ್ ಜನ, ಅಲ್ಲಿ ಜನ ಅರ ಜನ ಪೂರ್ತಿ Lata chowk ತಕ ಹರ ಅನಸ್ತದ ನೋಡ್ರಿ ಇಲ್ಲಿ. ಎಲ್ಲಿ ನೋಡ್ತಿರಲ್ ಜನ, ನಮ್ ಜನ ನೋಡ್ರಿ ಇಲ್ಲಿ ಹೆಂಗದ. <laughs> ಹಾ ನೋಡ್ರಿ ಇಲ್ಲಿ ಹೆಂಗ್ ಹೊಂಟ್ರ. Jai shree ram. ಫೈನಲಿ ಎಂಟ್ರೆನ್ಸ್ ಹತ್ರ ಬಂದೀವಿ ಈಗ. ಒಂದ್ ಮೂರ್ ನಾಲ್ಕು ಕಿಲೋಮೀಟರ್ ತಿರ್ಗಾಡ್ಸಿದ್ರು. ಮೂರ್ ನಾಲ್ಕು ಕಿಲೋಮೀಟರ್ ಆದ್ಮೇಲೆ ಬಂದೆ ಒಳಗ. ನೋಡ್ರಿ ಇನ್ನ ಜನ ಇಷ್ಟ ನಿಂತಾರ. ಇನ್ನ ಇಲ್ಲಿಂದ ಇನ್ನ ಇಲ್ಲಿಂದ ಅರ್ಧ ಕಿಲೋಮೀಟರ್ ಆಗ್ತದ ದೇವ್ರ ಗುಡಿ ಒಳಗ. ಆರಾಮಾಗಿ ಹೋಗಮ್ ನೋಡ್ರಿ. ಜಾಸ್ತಿ ಆಲತ್ತ ಒಳಗ Temple ನೋಡ್ರಿ, ಲೈಟ್ ಗೀಟ್ ಎಲ್ಲ ಹಚ್ಚಾರ. ಲಾಸ್ಟ್ ಟೈಮ್ ಮೊಬೈಲ್ ಬಿಟ್ಟಿದಿಲ್ಲ. ಶ್ರೀರಾಮ್ Jai ಶ್ರೀರಾಮ್. Welcome to Sharan Basaveshwara ಜಾತ್ರೆ. ನೋಡ್ರಿ ಇಲ್ಲಿ ಜಾತ್ರೆ ಆಗ್ಯದ ಇಲ್ಲಿ. ಜನ ಜಂಗುಳಿ ಎಲ್ಲಿ ನೋಡ್ತಿರಲ್ಲಿ ಅಪ್ಪ ದೇವ್ರೇ, ಏನಿದು ಹಿಂಗಾದ್ರ. ಅಲ್ಲಿದ ಎದುರುಗಡೆ ಒಳಗ್ ನಮ್ಮ ಮೊಬೈಲ್ ಬಿಡ್ತಾರ, ನೀವು ನೋಡ್ಬೋದು ಇಲ್ಲಿ. ಇಲ್ಲಿ ತನಕ ಮೊದಲು ಮೊಬೈಲೇ ಬಿಡ್ತಿದಿಲ್ಲ ನೋಡ್ರಿ ಇಲ್ಲಿ. ಜನ ನಡ್ದಾರ ಇಲ್ಲಿ, ಚೆಕಿಂಗ್ ನಡ್ದದ. ಬರ್ರಿ ಈಗ ಒಳಗ್ ಹೋಗಿ ನಿಮ್ಗೂ ತೋರಿಸ್ತೀನಿ Ram mandir. ನೋಡ್ರಿ ಇಲ್ಲಿ Ram mandir, ರಾಮಲಲ್ಲಾನ್ ದರ್ಶನ ಮಾಡ್ಕೋರಿ ಎಲ್ಲಾರು ಪಟ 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 ಅಂತ. ಇಂಥ ಅವ ಇಂಥ ಅಪರ್ಚುನಿಟಿ ಎಂದೂ ಸಿಗಲ್ಲ ಮೊಬೈಲ್ ಒಳಗ್ ಬಿಡೋದು. ನೋಡ್ಕೊಂಬಿಡ್ರಿ, ನಾವು ದರ್ಶನ ಮಾಡ್ಕೊಂಡ್ಬಿಡ್ತೀವಿ, ನೀವು ಮಾಡ್ಕೊಂಬಿಡ್ರಿ ಬರ ಬರ ಅಂತ. Jai ಶ್ರೀರಾಮ್, Jai ಶ್ರೀರಾಮ್. ಹೋಗಿ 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 ನೋಡಿ, ಎಲ್ಲ ನೋಡ್ರಿ. Jai ನಾವು ಉಳ್ಕೊಂಡಿದ್ದು ಇಲ್ಲೇ ಅರುಂಧತಿ ಹಾಸ್ಪಿಟಾಲಿಟಿ ಅಂತ. ಆ, ಇದು ಬರೋದು ಇಲ್ಲಿ ಮೇನ್ ರೋಡಿಂದ ಲೆಫ್ಟಿಗೆ ಬಂದ್ಮೇಲೆ ಇದು ಇದು Ram Ram mandir ರೋಡಿಗೆ ಹೋಗ್ತದ. ಸೊ ಇಲ್ಲೇ ಬ್ರಿಡ್ಜ್ ಅದ. ಬ್ರಿಡ್ಜ್ ಇಳಿದ ತಕ್ಷಣ ಯೂ ಟರ್ನ್ ಹಾಕಿ ಇಲ್ಲೇ ನಿಮ್ಗೆ ಸಿಗ್ತದ ನೋಡ್ರಿ. ಇದು ಅಫೋರ್ಡೆಬಲ್ನಾಗ ಅದ. ಸೊ ಎಸ್, ಈಗ ಒಳಗೆ ಹೋಗಮ್ ನಾವು. ಎಸ್, ಫೈನಲಿ ದರ್ಶನ ಅಂತೂ ಆಯ್ತು ನಮ್ದು, ಮಸ್ತಾಗಿ ದರ್ಶನ ಆಯ್ತು. ಈಗ ಹೋಗಿ ಊಟ ಮಾಡಮ್ ಸ್ವಲ್ಪ. ಒನ್ ಆಫ್ the best ದರ್ಶನ ಆಯ್ತು. ಭಾರಿ ಅಂದ್ರೆ ಭಾರಿ ದರ್ಶನ ಆಯ್ತು. ಆರಾಮ ಒಂದು ಒಂದ್ ನಾಲ್ಕು ತಾಸು ನಮ್ಗೆ ಟೈಮ್ ತಗೋತು, ಬಟ್ ದರ್ಶನ ಅಂತೂ ಮಸ್ತ್ ನೆಕ್ಸ್ಟ್ ಲೆವೆಲ್ ದರ್ಶನ ಆಯ್ತು. ಸೊ ಏನು ಹೇಳಂಗೆ ಇಲ್ಲ. Hanuman ಗಡಿದು ಅಷ್ಟೇ, Hanuman ಗಡಿದು ಮಸ್ತ್ ದರ್ಶನ ಆಯ್ತು. ಈಗ ಹೋಗೋಣ ಬರ್ರಿ, ನಾವು ಊಟ ಮಾಡಮ್ ಸ್ವಲ್ಪ, ಊಟ ಮಾಡಿ ಸ್ವಲ್ಪ ರೆಸ್ಟ್ ಮಾಡೋಣ ಅಂತ. ನಾಳಿಂದ ಅಪ್ಡೇಟು ಹೇಳ್ತೀನಿ ಇನ್ನೊಂದು ಸ್ವಲ್ಪ ಹೊತ್ತರದಾಗ ಹೇಳಿ ಬ್ಲಾಗ್ನ ಎಂಡ್ ಮಾಡಮ್ ನಾವು. Jai shree ram.